ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಕಳೆದ ಅವಧಿಯ ಅಂದರೆ 2024-25ನೇ ಸಾಲಿನ ದೇಶದ ಕೋಟ್ಯಂತರ ರೈತರ ಹಣೆಬರ ಬರತಕ್ಕಂಥ ನೈಋತ್ಯ ಮುಂಗಾರು ಮಾರುತ ಮಾನ್ಸೂನ್ ಈಗಾಗಲೇ ಅಂತ್ಯ ಆಗಿರ್ತಕ್ಕಂಥದ್ದು, ಕೊನೆಯಾಗಿರ್ತಕ್ಕಂಥದ್ದು. ಈ ಒಂದು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ನಾನು ಕಳೆದ ಜನವರಿಯಿಂದ ಇಲ್ಲಿ ತನಕ ಸಾಕಷ್ಟು ವಿಡಿಯೋ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀನಿ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಜನ ನನ್ನ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಕಳೆದ ಜನವರಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ದೇಶದ ಒಂದು ತಾಪಮಾನ ಅಂದರೆ ಗರಿಷ್ಠ ತಾಪಮಾನದಲ್ಲಿ ಬದಲಾವಣೆಯಾಗುತ್ತೆ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೆ. ಆ ಒಂದು ಹಿನ್ನೆಲೆಯಲ್ಲಿ ಉತ್ತರ ಭಾರತ, ವಾಯುವ್ಯ ಭಾರತಕ್ಕೆ ಒಳಗೊಂಡಂತೆ ಬಹುತೇಕವಾಗಿ 40ರಿಂದ 50 ಡಿಗ್ರಿ ಆಸ್ಪಾಸ್ನಲ್ಲಿ ತಾಪಮಾನ ದಾಖಲಾಗಿತ್ತು. ಹಾಗೆಯೇ ನಾನು ಇನ್ನೊಂದು ಮುನ್ಸೂಚನೆಯನ್ನು ಕೊಟ್ಟಿದ್ದೆ. ಅತಿ ಬೇಗನೆ ಅಂದರೆ ಮುಂಗಾರು ಮಾರುತಗಳು ಜೂನ್ ಮೊದಲ ವಾರದಲ್ಲಿ ಕೇರಳವನ್ನು ಪ್ರವೇಶ ಮಾಡುತ್ತೆ ಅಂತ ನಿಮಗೆ ಸೂಚನೆಯನ್ನು ಕೊಟ್ಟಿದ್ದೆ. ಅದರಂತೆ ಜೂನ್ 1, 2ನೇ ತಾರೀಕಿನ ಆಸ್ಪಾಸ್ನಲ್ಲಿ ಮುಂಗಾರು ಮಾರುತಗಳು ಕೇರಳದ ಕರಾವಳಿಯನ್ನು ಪ್ರವೇಶ ಮಾಡಿದವು. ಹಾಗೆ ಜೂನ್, ಜುಲೈ, ಆಗಸ್ಟ್ ತಿಂಗಳ ಅವಧಿಯಲ್ಲಿ ದೇಶದ ಉತ್ತರ, ವಾಯುವ್ಯ, ಪಶ್ಚಿಮ ಕರಾವಳಿ, ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಹೆಚ್ಚು ಮಳೆಯಾಗುತ್ತೆ ಅನ್ನೋ ಸೂಚನೆಯನ್ನು ನಿಮಗೆ ಕೊಟ್ಟಿದ್ದೆ. ಅದರಂತೆ ವಾಯುವ್ಯ, ಉತ್ತರ ಹಾಗೂ ಪಶ್ಚಿಮ ಕರಾವಳಿ, ಪಶ್ಚಿಮ ಘಟ್ಟ ಪ್ರದೇಶದ ವ್ಯಾಪ್ತಿಯಲ್ಲಿ ಹೆಚ್ಚು ಮಳೆಯಾಗಿತ್ತು. ಹಾಗೆ ಸೆಪ್ಟೆಂಬರ್ ನಂತರ ಸೆಪ್ಟೆಂಬರ್ ತಿಂಗಳ ಅಂತ್ಯದ ವೇಳೆಗೆ ನಾನೊಂದು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಮಾಡಿಕೊಂಡಿದ್ದೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅವಧಿಯಲ್ಲಿ ದಕ್ಷಿಣ ಭಾರತಕ್ಕೆ ಹೊಂದ್ಕೊಂಡಂತೆ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಪುದುಚೇರಿ, ಲಕ್ಷದ್ವೀಪಗಳು, ಕೇರಳ, ಕರ್ನಾಟಕ ಒಳಗೊಂಡಂತೆ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಅಂದರೆ ಹೆಚ್ಚು ಮಳೆಯಾಗ್ತಕ್ಕಂಥ ಲಕ್ಷಣಗಳು ಇದೆ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೆ. ಕಾರಣವನ್ನು ಕೊಟ್ಟಿದ್ದೆ. ಬಂಗಾಳ ಉಪಸಾಗರ, ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗ್ತಕ್ಕಂಥ ಲೋ ಪ್ರೆಷರ್ ಅಂದರೆ ಕಡಿಮೆ ಒತ್ತಡ ಪ್ರದೇಶ ಹಾಗೂ ಚಂಡಮಾರುತದಂಥ ಒಂದು ಸ್ಥಿತಿಗತಿಗಳು ಇದರ ಮೇಲೆ ಪ್ರಭಾವವನ್ನು ಬೀರುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದೆ. ಅದರಂತೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಸುತ್ತಮುತ್ತ, ಹಾಗೆ ಪಕ್ಕದ ತಮಿಳುನಾಡು, ತೆಲಂಗಾಣ, ಪುದುಚೇರಿ, ಆಂಧ್ರ ಪ್ರದೇಶ, ಕೇರಳ, ಲಕ್ಷದ್ವೀಪಗಳು, ಬಹುತೇಕ ಕರ್ನಾಟಕಕ್ಕೆ ಒಳಗೊಂಡಂತೆ ಮಳೆಯಾಗಿತ್ತು. ಅದೇನೇ ಇರಲಿ, ನಾನು ಕಳೆದ ಸಾಲಿನ ಒಂದು ವರದಿಯನ್ನು ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಈ ಬಾರಿ ಅಂದರೆ 2025-26ನೇ ಸಾಲಿನಲ್ಲಿ ಇವತ್ತು ದಿನಾಂಕ ಜನವರಿ 4ನೇ ತಾರೀಕು, ಫೆಬ್ರವರಿ ಮಧ್ಯಾವಧಿ ವೇಳೆಗೆ ಈ ಎಲ್ ನೈನೋ ತಟಸ್ಥ ಆಗ್ತಾಯಿದೆ, ಅಂತ್ಯ ಆಗ್ತಾಯಿದೆ.
ನೀವು ಕೇಳ್ಬೋದು, ಏನಿದು ಎಲ್ ನೈನು ಅಂದರೆ ಅಂತ. ಭೂಮಿಯ ಒಂದು ಜಾಗತಿಕ ಮಟ್ಟದಲ್ಲಿ ಇದು ಹೆಚ್ಚು ಪ್ರಭಾವವನ್ನು ಬೀರ್ತಕ್ಕಂಥ ಒಂದು ವಿದ್ಯಮಾನ. ನಾವು ಎರಡು ವಿದ್ಯಮಾನಗಳನ್ನು ಗುರುತಿಸ್ತೀವಿ, ಎಲ್ ನೈನು ಹಾಗೂ ಲಾ ನೈನು ಅಂತ. ಎಲ್ ನೈನು ಅಂದರೆ ಭೂಮಿಯ ತಾಪಮಾನ ಏರಿಕೆ ಆಗ್ತಾ ಹೋಗ್ತಕ್ಕಂಥದ್ದು. 40, 45 ಡಿಗ್ರಿ, 50, 57 ಡಿಗ್ರಿ, 60 ಡಿಗ್ರಿ ಆಸ್ಪಾಸ್ನಲ್ಲಿ ಉಷ್ಣಾಂಶ ದಾಖಲಾಗ್ತಕ್ಕಂಥದ್ದು. ಇದನ್ನು ನಾವು ಎಲ್ ನೈನು ಅಂತ, ಉಷ್ಣೋದಕ ಪ್ರಭಾವ ಅಂತ ಕರಿತೀವಿ ಇದನ್ನು. ಇದರಿಂದ ಗರಿಷ್ಠ ತಾಪಮಾನ ಏರಿಕೆ ಆಗ್ತಾ ಹೋಗುತ್ತೆ. ಇದರ ಪ್ರಭಾವದಿಂದ ಮಳೆಯ ಮಾರುತಗಳು ಸ್ತಬ್ಧ ಆಗ್ತವೆ, ಅಂದರೆ ಮಳೆ ಕಡಿಮೆ ಆಗ್ತಾ ಹೋಗುತ್ತೆ. ಅದರ ಒಂದು ಹಿನ್ನೆಲೆಯಲ್ಲಿ ಕಳೆದ 2022-23ನೇ ಸಾಲಿನಲ್ಲಿ ನಮ್ಮ ಭಾರತ ಅತಿ ಕಡಿಮೆ ಮಳೆಯನ್ನು ಕಂಡಿರ್ತಕ್ಕಂಥದ್ದು. ಇದನ್ನು ನಾವು ಎಲ್ ನೈನು ಅಂತ ಕರಿತೀವಿ ಈ ವಿದ್ಯಮಾನವನ್ನು. ಈ ಎಲ್ ನೈನು ಹಾಗೂ ಲಾ ನೈನು 25 ವರ್ಷದಲ್ಲಿ ಒಂದೆರಡು ಬಾರಿ ಎಲ್ಲ ಕಾಣಿಸ್ಬೋದು. ಹಿಂದೆ ಎಲ್ಲ ಹಾಗೇ ಕಾಣಿಸ್ತಿದ್ದು. ಇತ್ತೀಚಿನ ವರ್ಷಗಳಲ್ಲಿ ದಶಕದಿಂದ ಈಚೆಗೆ ಇದರ ಒಂದು ಪ್ರಭಾವ ಹೆಚ್ಚಾಗಿರ್ತಕ್ಕಂಥದ್ದು. ಅಂದರೆ ಇದು ಇನ್ಬ್ಯಾಲೆನ್ಸ್ ಆಗಿರ್ತಕ್ಕಂಥದ್ದು. ಇದಕ್ಕೆ ಮುಖ್ಯ ಕಾರಣ ಗ್ಲೋಬಲ್ ವಾರ್ಮಿಂಗ್, ಮನುಷ್ಯ ಭೂಮಿ ಮೇಲೆ ಮಾಡ್ತಿರ್ತಕ್ಕಂಥ ಹಸ್ತಕ್ಷೇಪ, ದೌರ್ಜನ್ಯದ ಒಂದು ಕಾರಣವಾಗಿ ಈ ಎಲ್ ನೈನು ಮತ್ತು ಲಾ ನೈನು ಇನ್ಬ್ಯಾಲೆನ್ಸ್ ಆಗಿರ್ತಕ್ಕಂಥದ್ದು. ಇದರಿಂದ 10 ವರ್ಷದಲ್ಲಿ 2 ಬಾರಿ, 3 ಬಾರಿ, 4 ಬಾರಿ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಮನುಷ್ಯ ಎಚ್ಚೆತ್ತುಕೊಳ್ಳದೆ ಹೋದರೆ ಇದರ ಒಂದು ಪ್ರಭಾವ ಮತ್ತಷ್ಟು ಹೆಚ್ಚಾಗ್ಬೋದು. ಇದರಿಂದ ಬರಗಾಲದಂಥ ಪರಿಸ್ಥಿತಿ, ಅಂದರೆ ಮತ್ತು ಪ್ರವಾಹದ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬೋದು ಜಾಗತಿಕ ಮಟ್ಟದಲ್ಲಿ. ಭಾರತ ಸೇರಿದಂತೆ, ಭಾರತ, ಚೈನಾ ಆಗಿರ್ಬೋದು, ಮಯನ್ಮಾರ್ ಆಗಿರ್ಬೋದು, ತೈವಾನ್ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಫಿಲಿಪೈನ್ಸ್ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಆಫ್ರಿಕಾ ಆಗಿರ್ಬೋದು. ಮಳೆ ಬೀಳದೇ ಇರತಕ್ಕಂಥ ದೇಶಗಳಲ್ಲೂ ಕೂಡ ಮಳೆ ಆಗ್ಬೋದು. ಮಳೆ ಇದ್ದಂಥ ಪ್ರದೇಶದಲ್ಲಿ ಮಳೆ ಕಡಿಮೆ ಆಗ್ಬೋದು. ಇದಕ್ಕೆಲ್ಲ ಮೂಲ ಕಾರಣ ಗ್ಲೋಬಲ್ ವಾರ್ಮಿಂಗ್, ಅಂದರೆ ಜಾಗತಿಕ ತಾಪಮಾನ ಏರಿಕೆ ಆಗ್ತಾ ಇರ್ತಕ್ಕಂಥದ್ದು. ಇದರ ಒಂದು ಪರಿಣಾಮವಾಗಿ ಎಲ್ ನೈನು ಮತ್ತು ಲಾ ನೈನು ಜಾಗತಿಕ ಮಟ್ಟದಲ್ಲಿ ಪ್ರಭಾವವನ್ನು ಬೀರ್ತಾಯಿದೆ. ಇದು ನಮ್ಮ ಭಾರತದ ಮೇಲೆ ಕೂಡ ಬೀರ್ತಾ ಇದೆ. ಹಾಗೆಯೇ ಫೆಬ್ರವರಿ ಮೊದಲ ವಾರ ಕಳೆದ ನಂತರ ಫೆಬ್ರವರಿ 15ರ ಆಸ್ಪಾಸ್ನಲ್ಲಿ ಎಲ್ ನೈನು ಎಂಡಾಗಿ ಲಾ ನೈನು ಆರಂಭ ಆಗ್ತಾಯಿದೆ. ನೀವು ಕೇಳ್ಬೋದು ಲಾ ನೈನು ಅಂದರೆ ಏನು ಅಂತ. ಲಾ ನೈನು ಅಂದರೆ ಉಷ್ಣಾಂಶ ಕಡಿಮೆ ಆಗ್ತಕ್ಕಂಥದ್ದು, ಸಮುದ್ರದಲ್ಲಿ ತೇವಾಂಶ ಹೆಚ್ಚಾಗ್ತಕ್ಕಂಥದ್ದು. ಇದರ ಪ್ರಭಾವದಿಂದ ಏನಾಗುತ್ತಪ್ಪ ಅಂದರೆ ಭೂಮಿಯ ಸಮಭಾಜಕ ವೃತ್ತ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ಟ್ರೇಲಿಯಾ ಆಗಿರ್ಬೋದು, ಇಂಡೋನೇಷ್ಯಾ, ಫಿಲಿಪೈನ್ಸ್ ಹೊಂದ್ಕೊಂಡಂತೆ ಆಗಿರ್ಬೋದು, ಹಾಗೆ ನಮ್ಮ ಭಾರತ ಆಗಿರ್ಬೋದು. ಅಂದರೆ ಸಮಭಾಜಕ ವೃತ್ತದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ದೇಶಗಳು ಇದರ ಪ್ರಭಾವವನ್ನು ಎದುರಿಸಬೇಕಾಗುತ್ತೆ. ತೈವಾನ್ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಹೆಚ್ಚು ಮಳೆಯನ್ನು ಎದುರಿಸಬೇಕಾಗುತ್ತೆ, ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಇದನ್ನು ನಾವು ಲಾ ನೈನು ಅಂತ, ಲಾ ನೈನು ಕಂಡೀಷನ್ ಅಂತ ಕರಿತೀವಿ. ಇದು ಎಲ್ಲಿ ಉಂಟಾಗುತ್ತಪ್ಪ ಅಂದರೆ ನಾನಿಲ್ಲಿ ಒಂದು ಮಾರ್ಜಿನ್ ಮಾಡಿ ತೋರಿಸ್ತೀನಿ, ನೀವು ನೋಡ್ಬೋದು ಪೆನ್ಸಿಲ್ನಲ್ಲಿ. ನೋಡಿ, ಈ ಒಂದು ಭಾಗದಲ್ಲಿ ಅದು ಉಂಟಾಗ್ತಕ್ಕಂಥದ್ದು. ಹಿಂದೆ ಹೇಳಿದಾಗೆ ಪೆಸಿಫಿಕ್ ಮಹಾಸಾಗರ ಇದೆಯಲ್ಲ, ಈ ವ್ಯಾಪ್ತಿಯಲ್ಲಿ ಈ ಒಂದು ಎಲ್ ನೈನು ಮತ್ತು ಲಾ ನೈನು ಪ್ರಭಾವವನ್ನು ಬೀರ್ತಕ್ಕಂಥದ್ದು. ಇದರ ಒಂದು ಪ್ರಭಾವದಿಂದ ಜಾಗತಿಕ ಮಟ್ಟದಲ್ಲಿ ಉಷ್ಣಾಂಶದಲ್ಲಿ ಏರಿಕೆ ಆಗ್ತಕ್ಕಂಥದ್ದು, ಉಷ್ಣಾಂಶದಲ್ಲಿ ಅಂದರೆ ಇಳಿಮುಖ ಆಗ್ತಕ್ಕಂಥದ್ದು. ಇದರ ಒಂದು ಪ್ರಭಾವದಿಂದ ಇಡೀ ಜಾಗತಿಕ ಮಟ್ಟದಲ್ಲಿ ಹವಾಮಾನದ ಮೇಲೆ ಪ್ರಭಾವವನ್ನು ಬೀರುತ್ತೆ ಸ್ನೇಹಿತರೆ. ಹಾಗಾಗಿ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಒಟ್ಟಾರೆಯಾಗಿ ಜನವರಿ ಕಳೆದ ಮೇಲೆ ಫೆಬ್ರವರಿ ಮಧ್ಯಾವಧಿಯಲ್ಲಿ ಎಲ್ ನೈನೋ ಎಂಡ್ ಆಗ್ತಿದೆ, ಪ್ರಾರಂಭ ಆಗ್ತಾಯಿದೆ. ಆ ಒಂದು ಪರಿಸ್ಥಿತಿಯನ್ನು ನಾವು ನೋಡೋದಾದರೆ ಈ ಬಾರಿಯೂ ಕೂಡ ಕಳೆದ ಬಾರಿ ನಾನೇನೋ ನಿಮಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೆ, ಉತ್ತಮವಾದಂಥ ಮಳೆ ಆಗುತ್ತೆ ಅಂತ. ಈ ಬಾರಿಯೂ ಕೂಡ 2025-26ನೇ ಸಾಲಿನ ಅವಧಿಯಲ್ಲಿ ಜೂನ್, ಜುಲೈ, ಆಗಸ್ಟ್ ಆ ಒಂದು ಅವಧಿಯಲ್ಲಿ, ಹಾಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಅವಧಿಯಲ್ಲಿ ಈ ಬಾರಿಯೂ ಕೂಡ ಉತ್ತಮವಾದಂಥ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತೇವೆ. ಭಾರತದ ಉತ್ತರ ಭಾಗದಲ್ಲಿ ಅಂದರೆ ದೆಹಲಿ ಸುತ್ತಮುತ್ತ ಇರ್ತಕ್ಕಂಥ ರಾಜ್ಯಗಳಲ್ಲಿ, ಹಾಗೆ ಈಶಾನ್ಯ ಭಾರತಕ್ಕೆ ಒಳಗೊಂಡಂತೆ, ಅದರಲ್ಲಿ ವಿಶೇಷವಾಗಿ ಪಶ್ಚಿಮ ಭಾರತ, ಗುಜರಾತ್ ಆಗಿರ್ಬೋದು, ಮಹಾರಾಷ್ಟ್ರ, ಗೋವಾ ಆಗಿರ್ಬೋದು, ನಮ್ಮ ಕರ್ನಾಟಕ ಆಗಿರ್ಬೋದು, ಕೇರಳ, ಲಕ್ಷದ್ವೀಪಗಳಾಗಿರ್ಬೋದು, ಘಟ್ಟ ಪ್ರದೇಶಕ್ಕೆ ಒಳಗೊಂಡಂತೆ ಈ ಬಾರಿಯೂ ಕೂಡ ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಾಯಿದೆ. ಎಲ್ಲವನ್ನು ಕೂಡ ಕಾದು ನೋಡ್ತೀನಿ ಮುಂದಿನ ಒಂದು ಬೆಳವಣಿಗೆ ಏನಾಗ್ಬೋದು, ಲಾನೈನೋ ಪರಿಸ್ಥಿತಿ ಹೇಗಿರುತ್ತೆ, ಎಲ್ ನೈನೋ ಯಾವ ರೀತಿ ತನ್ನ ಒಂದು ತಟಸ್ಥ ನೀತಿಯನ್ನು ಅನುಸರಿಸುತ್ತೆ, ಹಾಗೆ ಲಾನೈನ್ದು ಬೆಳವಣಿಗೆ ಎಷ್ಟಿರುತ್ತೆ, ಅದರ ಒಂದು ವೇಗ ಎಷ್ಟಿರುತ್ತೆ, ತೀವ್ರತೆ ಎಷ್ಟಿರುತ್ತೆ, ತೇವಾಂಶ ಅಂದರೆ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತಕ್ಕಂಥದ್ದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಈ ಒಂದು ಬೆಳವಣಿಗೆ ಆದಮೇಲೆ ಜನವರಿ ನಂತರ, ಅಂದರೆ ಈ ಒಂದು ಜನವರಿ ಕಳೆದ ಮೇಲೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇನಲ್ಲಿ ಆಗ್ತಕ್ಕಂಥ ಬೆಳವಣಿಗೆ ಏನು ಅನ್ನೋದನ್ನು ಗಮನಿಸಬೇಕಾಗುತ್ತೆ. ನಂತರ ದೇಶದ ಒಂದು ಹವಾಮಾನದಲ್ಲಿ ಏನೆಲ್ಲ ಬದಲಾವಣೆ ಆಗ್ಬೋದು, ಎಷ್ಟರ ಮಟ್ಟಿಗೆ ಇದು ಲಾನೈನ ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನು ನಾನು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನನ್ನ ಈ ಒಂದು ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಯಾವುದೇ ಒಂದು ವಿಚಾರ ಆಗಿರ್ಬೋದು, ರಾಜಕೀಯ, ಜಾಗತಿಕ ಮಟ್ಟದ ಒಂದು ವಿಚಾರಗಳಾಗಿರ್ಬೋದು, ಜಾಗತಿಕ ವಿದ್ಯಮಾನಗಳ ಒಂದು ವಿಚಾರಗಳಾಗಿರ್ಬೋದು, ಭೂಕಂಪನಗಳಾಗಿರ್ಬೋದು, ಚಂಡಮಾರುತಗಳಾಗಿರ್ಬೋದು, ಮಳೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಯಾವುದೇ ಒಂದು ವಿಚಾರಗಳನ್ನು ನೀವು ವಿಷಯಗಳನ್ನು ನೋಡಬೇಕು ಅಂದರೆ ನನ್ನ ಪ್ರಮೋದ್ ಕರಗೂರು ಅಂತಕ್ಕಂಥ ಇರ್ತಕ್ಕಂಥ ಒಂದು ನನ್ನದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಈ ಒಂದು ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ವಿಡಿಯೋ ಕಾರ್ಯಕ್ರಮದೊಂದಿಗೆ ನಿಮ್ಮೊಂದಿಗೆ ಹಾಜರಾಗ್ತೀನಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.